ವಿದ್ಯಾರ್ಥಿಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ವಿ. ಎರಡನೇದು, ಅದರ ಮುಂದುವರೆದಿರ್ತಕ್ಕಂಥ ಭಾಗ. ಎರಡು ಆಯತಾಕಾರದ ಮೇಜುಗಳ ಉದ್ದಗಳು ಕ್ರಮವಾಗಿ 84 ಸೆಂಟಿಮೀಟರ್ ಮತ್ತು 126 ಸೆಂಟಿಮೀಟರ್ ಆಗಿದ್ದು, ಇವುಗಳ ಅಗಲಗ 42 ಸೆಂಟಿಮೀಟರ್. ಎರಡು ಮೇಜುಗಳಿಗೆ ನಿಖರವಾಗಿ ಹೊಂದುವಂತೆ ಹಾಸಬಹುದಾದ ಚೌಕಾಕಾರದ ಗಾಜಿನ ಫಲಕದ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ಇದು ಒಂದು ಪಾರ್ಟು. ಹಾಗೆಯೇ ಪ್ರತಿ ಮೇಜಿಗೆ ಹಾಸಲು ಬೇಕಾಗುವ ಗಾಜಿನ ಫಲಕಗಳ ಸಂಖ್ಯೆಯನ್ನು ಲೆಕ್ಕಾಚಾರ ಮಾಡಿ ಅಂತ ಕೇಳಿದ್ದಾರೆ. ಇದು ನಮ್ಮದು ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಲೆಕ್ಕ. ಇದರಲ್ಲಿ 84 ಸೆಂಟಿಮೀಟರ್ ಅಂದರೆ ಮೇಜುಗಳ ಉದ್ದಗಳು ಅಂತಂದೇಳಿ ತಗೊಂಡಿದ್ದಾರೆ. ಇದರಲ್ಲಿ ಉದ್ದ 84 ಸೆಂಟಿಮೀಟರ್ ಒಂದಿದೆ, ಇನ್ನೊಂದು ಉದ್ದ 126 ಸೆಂಟಿಮೀಟರ್ ಇದೆ. ಅಗಲ ಈ ಎರಡಕ್ಕೂ ಕೂಡ 42 ಸೆಂಟಿಮೀಟ್ರು, 42 ಸೆಂಟಿಮೀಟರ್ ಇದೆ. ಹಾಗಾಗಿ ಇವೆರಡರ ನಾವು ಏನು ತಗೊಳ್ಳೋಣ, ನಮ್ಮ ಮಾಸಾವನ್ನು ತಗೊಳ್ಳೋಣ. ಅಲ್ಲಿಗೆ ನಮಗೆ ಲೆಕ್ಕಕ್ಕೆ ಇದಿರ್ತಕ್ಕಂಥ ಗರಿಷ್ಠ ಉದ್ದ ಸಿಗುತ್ತೆ. ಮೊದಲನೇದಾಗಿ 84 42 ಒಂದು, ಇನ್ನೊಂದು 126 42. ಏನು ಮಾಡೋಣ, 84ರದ ಅವಿಭಾಜ್ಯ ಅಪವರ್ತನ ತಗೊಳ್ಳೋದಾದರೆ 2 2 ನಾಲ್ಕಲೆ 2 ಎರಡಲೆ 2 ಎರಡಲೆ 2 ಒಂದ್ಲೆ 21ಲೆ 20 ಒಂದಾಯಿತು. ಇನ್ನೊಂದು 42 2 ಎರಡಲೆ 2 ಒಂದ್ಲೆ 21 ಒಂದ್ಲೆ. ಅಲ್ಲಿಗೆ 84ರದು 2 ಇಂಟು 2 ಇಂಟು 21, 42ರದು 2 ಇಂಟು 21. ಅಲ್ಲಿಗೆ ತಗೊಳ್ಳೋದಾದರೆ 1 2 21 21. ಅಲ್ಲಿಗೆ ನಮಗೆ 84 42ರ ಮಾಸಹ ಎಷ್ಟು ಬರುತ್ತೆ? 2 ಇಂಟು 21 ಅಂದರೆ 42 ಆಯಿತು. ನೆಕ್ಸ್ಟ್ ಅದೇ ಥರ ಇದನ್ನು ತಗೊಂಡ್ರೆ 126 2 ಆರ್ಲೆ 2 ಮೂರ್ಲೆ 3 ಎರಡ್ಲೆ 3 ಒಂದ್ಲೆ 21ಲೆ 21. 126 ತಗೊಂಡ್ರೆ 2 ಇಂಟು 3 ಇಂಟು 21, 42ರದ್ದು ಆಲ್ರೆಡಿ ಮಾಡಿರೋದ್ರಿಂದ 2 ಇಂಟು 21. ಅಲ್ಲಿಗೆ ಇದರಲ್ಲಿ 2 2, 21 21. ಅಲ್ಲಿಗೆ ಇದರದ್ದು ಕೂಡ ಮಾಸವನ್ನು ತಗೊಂಡ್ರೆ 2 ಇಂಟು 21 42 ಆಯಿತು. ಅಲ್ಲಿಗೆ ನಮಗೆ ಬೇಕಾಗಿರ್ತಕ್ಕಂಥ ಎರಡು ಮೇಜುಗಳಿಗೆ ನಿಖರವಾಗಿ ಹೊಂದಬಹುದಾದ ಚೌಕಾಕಾರದ ಗಾಜಿನ ಫಲಕದ, ಚೌಕಾಕಾರದ ಗಾಜಿನ ಫಲಕದ ಗರಿಷ್ಠ ಉದ್ದ 42 ಸೆಂಟಿಮೀಟರ್. ಇದು ಒಂದಾಯಿತು. ಹಾಗೇನೆ ನೆಕ್ಸ್ಟ್ ಪ್ರತಿ ಮೇಜ್ಗೆ ಹಾಸಲು ಬೇಕಾಗುವ ಗಾಜಿನ ಫಲಕಗಳ ಸಂಖ್ಯೆ ಅಂತ ಕೇಳಿದಾನೆ. ಇದನ್ನು ನೋಡೋಣ. ಪ್ರತಿ ಮೇಜಿಗೆ ಬೇಕಾಗುವ ಫಲಕಗಳ ಸಂಖ್ಯೆ ಮೇಜಿನ ಉದ್ದ ಡಿವೈಡ್ ಬೈ 42, ಹಾಗೆಯೇ ಇಂಟು ಅಗಲ ಡಿವೈಡ್ ಬೈ 42. ಮೊದಲನೇದು ಎರಡರಲ್ಲಿ ತಗೊಳ್ಳೋದಾದರೆ ಏನು ತಗೊಳ್ಳೋಣ, ಮೇಜು ಎ ಅಂತ ಇಟ್ಕೊಳ್ಳೋಣ. ಬೇಕಾದರೆ ಫಸ್ಟ್ ಬಂತು ಮೇಜು ಎ 84 ಡಿವೈಡ್ ಬೈ 42 ಒಂದು. ಹಾಗೆಯೇ ಅಗಲ ಇರೋದ್ರಿಂದ 42 ಡಿವೈಡ್ ಬೈ 42 is equal to ಏನಾಗುತ್ತೆ, 84 ಡಿವೈಡ್ ಬೈ 42 ಇಂಟು 42 ಬೈ 42, 42 ಒಂದಲೇ 42 ಎರಡಲೇ 42 ಒಂದಲೇ 42 ಒಂದಲೇ, ಅಲ್ಲಿಗೆ 2 ಇಂಟು 1 is equal to 2 ಆಯಿತು. ಒಂದು ಮೇಜಿನ ಅಳತೆ. ಇನ್ನೊಂದು ಮೇಜು ಬಿ ಅಂತ ತಗೊಂಡ್ರೆ ಅದಿರ್ತಕ್ಕಂಥದ್ದು 126 ಡಿವೈಡ್ ಬೈ 42 ಇಂಟು ಅದರ ಅಗಲನೂ ಅಷ್ಟೇ ಇರೋದ್ರಿಂದ 42 ಆಯಿತು. ಅಲ್ಲಿಗೆ 126 ಡಿವೈಡ್ ಬೈ 42, 42 ಬೈ 42, 42 ಒಂದಲೇ 42 ಮೂರಲೆ 42 ಒಂದಲೇ 42 ಒಂದಲೇ, 3 ಇಂಟು 1 3 ಆಯಿತು. ಅಲ್ಲಿಗೆ ಒಟ್ಟು ಎಷ್ಟಿರ್ತಕ್ಕಂಥದ್ದು? ಗಾಜಿನ ಫಲಕಗಳ ಸಂಖ್ಯೆ ಐದಾಗ್ತವೆ. 2 ಪ್ಲಸ್ 3 is equal to 5 ಆಗ್ತಕ್ಕಂಥದ್ದು. ಇದು ನಮ್ಮದು ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಒಂದು ನೋಡೋಣ. 1, 6, 4, 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:1 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ 1, 6 ಇದನ್ನು ನಾವೇನು ಮಾಡೋಣ? X1 Y1 ಅಂತ ಇಟ್ಕೊಳ್ಳೋಣ. 4, 3 ಇದನ್ನು X2 Y2 ಅಂತ ತಗೊಳ್ಳೋಣ. ಹಾಗೆಯೇ 3:1 is equal to M1 is to M2. ಅಂದರೆ ಇಲ್ಲಿ ನಮಗೆ ಭಾಗ ಪ್ರಮಾಣದ ಸೂತ್ರದ ಪ್ರಕಾರ ನಾವು ತಗೋಬೇಕಾಗಿರ್ತಕ್ಕಂಥದ್ದು. ಭಾಗ ಪ್ರಮಾಣದ ಸೂತ್ರ P of x comma y is equal to M1 X2 M2 X1 divide by M1 plus M2 M1 Y2 M2 Y1 M1 plus M2 is equal to M1 3 3 is to X2, X2 ಅಂತಂದು ಹೇಳಿದರೆ ನಮಗೆ 4 plus M2 1 X1 1 divide by 3 plus 1. ಹಾಗೆಯೇ M1 3 Y2 3 plus 1 into 6 divide by 3 plus 1 is equal to 12 plus 1, 3 plus 1 4, 3 ಮೂರಲೆ 9 plus 6, 3 plus 1 4. 12 plus 1 13 by 4, 9 plus 6 15 by 4. ಇದು ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಂಡ್ರೆ, ಇದರಲ್ಲಿ ಓ ಕೇಂದ್ರವಾಗಿರುವ ಎರಡು ಏಕಕೇಂದ್ರೀಯ ವೃತ್ತಗಳನ್ನು ತ್ರಿಜ್ಯಗಳನ್ನು 5 ಸೆಂಟಿಮೀಟರ್, 3 ಸೆಂಟಿಮೀಟರ್ ಇರುವಂತೆ ರಚಿಸಿದೆ. ಚಿತ್ರದಲ್ಲಿ ತೋರಿಸಿರುವಂತೆ ಚಿಕ್ಕ ವೃತ್ತವನ್ನು ಪಿ ಬಿಂದುವಿನಲ್ಲಿ ಸ್ಪರ್ಶಿಸುವಂತೆ ಎಳೆದ ದೊಡ್ಡ ವೃತ್ತದ ಜ್ಯಾದ ಉದ್ದವನ್ನು ಕಂಡುಹಿಡಿಯಿರಿ. ಅಂದರೆ ಎ ಬಿಯ ಉದ್ದ ಎಷ್ಟು ಅಂತ ಕೇಳಿದ್ದಾನೆ. ಇದರಲ್ಲಿ ಆರ್ ಬೆಲೆ ಅಂದರೆ ಕ್ಯಾಪಿಟಲ್ ಆರ್ ಅಂತ ಇಟ್ಕೊಂಡ್ರೆ 5 ಸೆಂಟಿಮೀಟರ್, ಸ್ಮಾಲ್ ಆರ್ ಅಂತ ತಗೊಂಡ್ರೆ 3 ಸೆಂಟಿಮೀಟರ್. ಅಂದರೆ ಅಲ್ಲಿಗೆ ಕ್ಯಾಪಿಟಲ್ ಆರ್ದು 5 ಸೆಂಟಿಮೀಟರ್ ಬರ್ತಕ್ಕಂಥದ್ದು, ಇನ್ನೊಂದು 3 ಸೆಂಟಿಮೀಟರ್ ಇರ್ತಕ್ಕಂಥದ್ದು. ಇದರಲ್ಲಿ ನಾವು ತಗೊಳ್ಳೋದಾದರೆ, ಇದನ್ನು ನಾವು ಪೈಥಾಗೊರಸ್ ಪ್ರಮೇಯದಿಂದ ಎ ಬಿಯ ಉದ್ದವನ್ನು ಕಂಡುಹಿಡಿಯೋದಕ್ಕೆ ಬರುತ್ತೆ. ಮೊದಲನೇದಾಗಿ ನಾವು ಲಂಬಕೋನ ತ್ರಿಭುಜವನ್ನು ತಗೊಳ್ಳೋಣ. ಯಾಕೆಂದರೆ ಸ್ಪರ್ಶಕ ಮತ್ತು ತ್ರಿಜ್ಯಗಳ ನಡುವೆ ಇರ್ತಕ್ಕಂಥ ಕೋನ 90 ಡಿಗ್ರಿ ಆಗುತ್ತೆ. ಇದನ್ನು ಪಿ ಅಂತ ಇಟ್ಕೊಳ್ಳೋಣ, ಇದನ್ನು ಓ, ಹಾಗೇನೆ ಬಿ ಅಂತ ತಗೊಳ್ಳೋಣ. ಈ ಕಡೆ ತ್ರಿಭುಜ ತಗೊಂಡಿದ್ದೀನಿ. ಇದರಲ್ಲಿ ತ್ರಿಭುಜ OPB ನಲ್ಲಿ ಆಂಗಲ್ P 90 degree. OP ಇದು 3 ಸೆಂಟಿಮೀಟ್ರು, ಹಾಗೆಯೇ ಇದು 5 ಸೆಂಟಿಮೀಟ್ರು. PB ಅಳತೆಯನ್ನು ಕಂಡುಹಿಡ್ಕೋಬೇಕು. ಆಂಗಲ್ P 90 degree, ಪೈಥಾಗೊರಸನ ಪ್ರಮೇಯದಿಂದ OB square is equal to OP square plus PB square. OB square 5 square, OP square 3 square plus PB square. 25 is equal to 9 plus PB square. ಅಲ್ಲಿಗೆ 25 minus 9 is equal to PB square. 16 is equal to PB square. ಅಲ್ಲಿಗೆ ಸ್ಕ್ವೇರ್ ಈ ಕಡೆಗೆ ಹಾಕಿದರೆ 16 is equal to PB. ಅಲ್ಲಿಗೆ 16ರ ವರ್ಗಮೂಲ 4. ಇದು PBಯ ಅಳತೆ ಆಗಿರ್ತಕ್ಕಂಥದ್ದು. ಹಾಗೆಯೇ ಇನ್ನೊಂದರ ಅಳತೆಯನ್ನು ತಗೊಳ್ಳೋದಾದರೆ, ಈ ಕಡೆ ತ್ರಿಭುಜವನ್ನು ನಾವು ತಗೊಂಡ್ರೆ ಇದು ಕೂಡ ಸೇಮ್ ಇರುತ್ತೆ. OP ಹಾಗೆಯೇ ಎ ಇಲ್ಲಿ ಬರ್ತಕ್ಕಂಥದ್ದು 90 ಡಿಗ್ರಿ. ಇದು ಕೂಡ 5 ಸೆಂಟಿಮೀಟ್ರು, ಇದು ಕೂಡ 3 ಸೆಂಟಿಮೀಟ್ರು. ಸಿಮಿಲರ್ಲಿ ಅಂತಂದೇಳಿ ಬರೆದು ಕೂಡ ಬರೀಬಹುದು. ಅಲ್ಲಿಗೆ ನಮಗೆ ಬರ್ತಕ್ಕಂಥದ್ದು ತ್ರಿಭುಜ OBOPA ನಲ್ಲಿ ಆಂಗಲ್ P 90 degree. ಇದು ಕೂಡ ಸೇಮ್ ಪೈಥಾಗೊರಸ್ ಪ್ರಮೇಯವನ್ನು ತಗೊಳ್ಳೋಣ. OA square is equal to OP square plus PA square. ಅಲ್ಲಿಗೆ 5 square 3 square plus PA square. 25 is equal to 9 plus PA square.
25 9 ಈ ಕಡೆಗೆ ಹಾಕಿದರೆ ಮೈನಸ್ 9 PA square 16 is equal to PA square, square root of 16 is equal to PA. ಅಲ್ಲಿಗೆ 16ರ ವರ್ಗಮೂಲ 4 PA ಉದ್ದ ಆಯ್ತು. ಹಾಗಾದರೆ ಎ ಬಿಯ ಉದ್ದವನ್ನು ತಗೊಂಡ್ರೆ AB is equal to AP plus PB. ಅಲ್ಲಿಗೆ 4 ಪ್ಲಸ್ 4 is equal to 8 centimetre. ಅಂದರೆ ಎ ಬಿಯ ಉದ್ದ ನಮಗೆ 8 ಸೆಂಟಿಮೀಟ್ರ್ ಸಿಕ್ಕಿರ್ತಕ್ಕಂಥದ್ದು. Sine A is equal to 3/5 ಆದರೆ ಟ್ಯಾನ್ ಎನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಾವು ಒಂದು ತ್ರಿಭುಜವನ್ನು ತಗೊಳ್ಳೋಣ. ಇಲ್ಲಿ A B C, sine A ಅಂತ ತಗೊಂಡ್ರೆ ಇದು ಬರ್ತಕ್ಕಂಥದ್ದು ಅಭಿಮುಖ ಬಾಹು ಡಿವೈಡ್ ಬೈ ವಿಕರ್ಣ. ಇದರಲ್ಲಿ ಎ ಕೋನ ನಮ್ದು ಪಾದಕೋನ ಆಗಿರೋದ್ರಿಂದ ಇದು ಅಭಿಮುಖ ಬಾಹು ಆಗುತ್ತೆ, ಇದು ವಿಕರ್ಣ ಆಗುತ್ತೆ, ಹಾಗೆಯೇ ಇದು ಪಾರ್ಶ್ವ ಬಾಹು ಆಗುತ್ತೆ. ಇಲ್ಲಿ ನಮಗೆ ಕೊಟ್ಟಿರೋದ್ರಲ್ಲಿ ಅಭಿಮುಖ ಬಾಹು BC divide by AC, ಅದರ ಅಳತೆ 3/5. ಅಂದರೆ ಅಭಿಮುಖ ಬಾಹು 3, ಇದು 5 ಆಯಿತು. ಇಲ್ಲಿ ಪಾರ್ಶ್ವಬಾಹುವಿನ ಅಳತೆ ನಮಗಿಲ್ಲ. ಅಲ್ಲಿಗೆ ತ್ರಿಭುಜ ABC ಎಬಿಸಿಯಲ್ಲಿ ಆ್ಯಂಗಲ್ ಬಿ 90 ಡಿಗ್ರಿ ಇಟ್ಕೊಂಡ್ರೆ ಪೈಥಾಗೊರಸನ ಪ್ರಮೇಯವನ್ನು ತಗೊಳ್ಳೋಣ. ಯಾಕೆಂದರೆ ನಮಗೆ ಇನ್ನೊಂದು ಸೈಡಿದ್ದು ಅಳತೆ ಬೇಕಾಗಿರೋದ್ರಿಂದ ಪ್ರಮೇಯದಿಂದ AC square is equal to AB square plus BC square. ಅಲ್ಲಿಗೆ 5 square AB square plus BC square ತಗೊಂಡ್ರೆ 3 square. AB square is equal to 5 square minus 3 square. ಅಲ್ಲಿಗೆ AB square is equal to 25 minus 9. AB is equal to 25ರ 9 ಕಳೆದ್ರೆ 16. AB is equal to 4. ಅಂದರೆ ಪಾರ್ಶ್ವಬಾಹುವಿನ ಅಳತೆ 4 ಆಯಿತು. ಅಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಟ್ಯಾನ್ ಎ ತಗೊಂಡ್ರೆ ಇದರ ಅನುಪಾತ ಅಭಿಮುಖ ಬಾಹು ಡಿವೈಡ್ ಬೈ ಪಾರ್ಶ್ವಬಾಹು.
ಅಭಿಮುಖ ಬಾಹು BC, ಪಾರ್ಶ್ವ ಬಾಹು AB. BC ಅಳತೆ 3, ಇದರ ಅಳತೆ 4. ಅಲ್ಲಿಗೆ ಟ್ಯಾನ್ ಎದ ಅಳತೆ ಇರ್ತಕ್ಕಂಥದ್ದು 3/4 ಆಯಿತು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.